ಬೆಳಗಾವಿಯ ಶಿಲ್ಪಿ 2,21,111 ಹುಣಸೆ ಬೀಜ ಬಳಸಿ ಭವ್ಯವಾದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನ ತಯಾರಿಸಿ ಮಾದರಿಯಾಗಿದ್ದಾರೆ. ಪ್ರತಿ ವರ್ಷ ಒಂದೇ ಒಂದು ಆದರೆ ಅತ್ಯಂತ ವಿಶೇಷವಾದ ಪರಿಸರ ಸ್ನೇಹಿ ಶ್ರೀ ಗಣೇಶ ಮೂರ್ತಿಯನ್ನ ತಯಾರಿಸುವ ಶಿಲ್ಪಿ ಎಂದೇ ಖ್ಯಾತಿಯಾಗಿರುವ ಹಳೆ ಗಾಂಧಿನಗರದ ಶಿಲ್ಪಿ ಸುನೀಲ್ ಸಿದ್ದಪ್ಪ ಆನಂದಾಚೆ ಅವರು 2,21,111 ಹುಣಸೆ ಬೀಜ ಬಳಸಿ ಭವ್ಯವಾದ ಪರಿಸರ ಸ್ನೇಹಿ ಶ್ರೀ ಏಕದಂತ ವಿಗ್ರಹವನ್ನ ರಚಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ನನ್ನ ಹೆಸರು ಸುನಿಲ್ ಸಿದ್ದಪ್ಪ ಆನಂದಚ್ಚಿ. ಇರೋದಂದ್ರೆ ನಾವು old Gandhinagar, Belgaum, Maruti road, old Gandhinagar, Belgaum.
Ganpati किती फुटाचा केला आणि कशापासून तयार केलं?
ಈ ಮೂರ್ತಿ 8 ಫುಟಿಂದ ಹೈಟ್ ಇದೆ. ಮತ್ತು ಉಂಚಿ ಇದು ಉಂಚಿ ಪಕ್ಕದ ಮಾಡಿದಿದೆ. ಈ ಮೂರ್ತಿ ಗಣೇಶ ಮೂರ್ತಿ ಸಾಕಾರ ಇದೆ ಅಂದರೆ ಉಂಚಿ ಪಕ್ಕದ.
हा.
ಆಮೇಲೆ ಇದ್ರದ್ದು ಅಂದರೆ ಪರ್ಯಾವರಣ ಸಲುವಾಗಿ ಏನು ಹಾನಿ ಆಗಬಾರ್ದು, ಅದ್ರ ಸಲುವಾಗಿ ನಾವು ಇದು ಮಾಡಿ.
किती दिवस लागले तुम्हाला मूर्ती?
ಈಗ ಸಾಧಾರಣ ಹೆಚ್ಚು ಕಡಿಮೆ ಅಂದರೆ ಒಂದು 20 ದಿವಸ ಆಗ್ಬೋದು ಅಷ್ಟೇ.
कोणाकोणाची साथ मिळाली?
ನನಗೆ ಎಲ್ಲ ಅಂದ್ರೆ ಆಜು ಬಾಜು ಮಂದಿಗೆ, ಹುಡುಗರು ಎಲ್ಲ, ಸಣ್ಣ ಮಕ್ಕಳು ಅವ್ರು ಬರ್ತಾರೆ ಹೆಲ್ಪ್ ಮಾಡಲಿಕ್ಕೆ.
किती चिंचोक्या लागल्या?
ಇದಕ್ಕೆ 2,21,121, 11.
हा. ओके, कोणत्या मंडळाची आहे?
ಇದು ಯಾವ ಮಾಳಿಗಲ್ಲಿದ ಮಂಡಳದ ಇದೆ.
माळी.
ಬೆಳಗಾವಿ ಮಾಳಿಗಲ್ಲಿ ಮಂಡಳದ ಮೂರ್ತಿ, ಗಣೇಶ ಮೂರ್ತಿ ಇದೆ.
हीच का मूर्ती करावीशी अशी सुचली पर्यावरणपूरक?
ನಾ ಮೊದ್ಲಿಂದನೂ ನಾ ಪರ್ಯಾವರಣ ಪೂರ್ವಕನೇ ಮೂರ್ತಿ ಮಾಡ್ತೀವಿ ರೀ. ಹೆಚ್ಚಂದ್ರೆ ಅಂದ್ರೆ ಒಂದೇ ಮೂರ್ತಿ ಮಾಡ್ತೀವಿ ರೀ, ಹೆಚ್ಚು ಮಾಡಲ್ಲ.
हा.
ಈ ವರ್ಷ ಬಂದಿದ್ರಿ 4 ಮೂರ್ತಿ ಬಂದಿದ್ರಿ ನಮಗೆ ಮಾಡಲಿ ಅಂತ್ರಿ ಮಂಡಳ. ಅಂದ್ರೆ ನನ್ನ ಕೆಲಸದ ಬಗ್ಗೆ ನಮಗೆ ಕೆಲಸ ಇರ್ತದೆ ಅಂದ್ರೆ ನಾವು ಡ್ಯೂಟಿ ಇದು ಮಾಡಿ ಇದು ಮಾಡ್ತೀವಿ ರೀ. ಕೆಲಸ ಮಾಡಿ ಇದು ಒಂದು ಚಂದ ಇದೆ ಅಂತ ಮಾಡ್ತೀವಿ.
ಬೆಳಗಾವಿಯ ಹಳೆ ಗಾಂಧಿನಗರದ ಶಿಲ್ಪಿ ಸುನೀಲ್ ಸಿದ್ದಪ್ಪ ಆನಂದ್ ಅವರು ಹುಲ್ಲು, ಪತ್ರಿಕೆಯ ತುಣುಕುಗಳನ್ನ ಮತ್ತು ರಟ್ಟಿನಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನ ತಯಾರಿಸ್ತಾರೆ. ಆನಂದ್ ಅವರ ವಿಶೇಷತೆ ಏನೆಂದ್ರೆ ಪ್ರತಿ ವರ್ಷ ಒಂದೇ ಒಂದು ಸಾರ್ವಜನಿಕ ಗಣಪತಿ ಮೂರ್ತಿಯನ್ನ ರಚಿಸ್ತಾರೆ. ಈ ವಿಗ್ರಹ ಸಂಪೂರ್ಣವಾಗಿ ಪರಿಸರ ಸ್ನೇಹಿಯಾಗಿದೆ ಮತ್ತು ಚಿಂಚೋಕರೆ ಅಂದ್ರೆ ಹುಣಸೆ ಬೀಜಗಳಿಂದ ಉತ್ತಮ ಸೃಜನಶೀಲತೆಯಿಂದ ತಯಾರಿಸಲ್ಪಟ್ಟಿದೆ. Rajashekhar Hiremath, KNN Kannada, Belagavi.